ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ನೋಡ್ತಾ ಇದ್ದೀರಲ್ವ ನೀವು ಈ ಒಂದು ತುಂಬೆ ಹೂವಿನ ಗಿಡ. ಈ ಒಂದು ಗಿಡವನ್ನು ನಮ್ಮ ಮನೆಯ ಹತ್ರ ಬೆಳೆಸೋದ್ರಿಂದ ಏನೆಲ್ಲ ಲಾಭಗಳಿದ್ದಾವೆ, ಪೂಜೆಗಾಗಿರ್ಬೋದು ಅಥವಾ ಆರೋಗ್ಯಕ್ಕಾಗಿರ್ಬೋದು, ಏನೆಲ್ಲ ಉಪಯೋಗ ಇದೆ ಈ ಒಂದು ಗಿಡ ಸಸ್ಯವನ್ನು ನಮ್ಮ ಮನೆಯ ಹತ್ರ ಬೆಳೆಸೋದ್ರಿಂದ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ತುಂಬೆ ಗಿಡ ಅನ್ನುವಂಥದ್ದು ಒಂದು ಸಾಕ್ಷಾತ್ ಒಂದು ಶಿವನಿಗೆ ಮತ್ತು ಗಣಪತಿಗೆ ತುಂಬಾ ಪ್ರಿಯ ಆಗಿರುವಂತಹ ಹೂವು. ಈ ಒಂದು ತುಂಬೆ ಗಿಡವನ್ನು ನಾವು ನಮ್ಮ ಮನೆಯ ಮುಂದೆ ಬೆಳೆಸೋದ್ರಿಂದ ಇದರಲ್ಲಿ ಅದ್ಭುತ ಒಂದು ದೈವಿ ಗುಣದ ಜೊತೆಗೆ ಆಮೇಲೆ ಅನೇಕ ಒಂದು ಆರೋಗ್ಯ ಸಮಸ್ಯೆಗೆ ಇದೊಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಒಂದು ಗಿಡ. ಸಾಕ್ಷಾತ್ ಶಿವನ ದೇಹದಲ್ಲಿ ವಿಷ ಸೇರಿದಾಗ ಆ ವಿಷವನ್ನೇ ತೆಗೆದಂತಹ ಒಂದು ಗಿಡ ಅಂತ ಹೇಳ್ಬೋದು. ಈ ಒಂದು ಗಿಡದ ಎಲೆಯಲ್ಲಿ ಅಷ್ಟೊಂದು ಶಕ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಗಿಡವನ್ನು ನಮ್ಮ ಮನೆಯ ಮುಂದೆ ಬೆಳೆಸೋದ್ರಿಂದ ಶಿವನ ಆಶೀರ್ವಾದ ಸಿಗುತ್ತೆ, ರಕ್ಷಣೆ ಸಿಗುತ್ತದೆ. ನಮ್ಮ ಮನೆಗೆ ಒಂದು ರಕ್ಷಾ ಕವಚ ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ಏನಾದರೂ ದೃಷ್ಟಿದೋಷ ಅಥವಾ ಏನಾದರೂ ನರದೋಷ ಈ ಥರ ಏನಾದ್ರೂ ಒಂದು ತಗುಲುವಂತಹ ಸಂದರ್ಭನೇ ಬರಲ್ಲ ಅಂತ ಹೇಳ್ಬೋದು. ನಾವು ನಮ್ಮ ಮನೆಯ ಹತ್ರ ತುಳಸಿ ಗಿಡವನ್ನು ಯಾವ ರೀತಿ ಬೆಳೆಸ್ತೀವೋ ಅದೇ ರೀತಿ ಈ ಒಂದು ತುಂಬೆ ಹೂವಿನ ಗಿಡವನ್ನು ಬೆಳೆಸಿದರೆ ತುಂಬಾ ಒಳ್ಳೆಯದು. ಈ ಒಂದು ಗಿಡಕ್ಕೆ ನಾವು ಸಪ್ರೇಟಾಗಿ ಬೆಳೆಸಬೇಕು, ನೀರು ಗೊಬ್ಬರವನ್ನು ಹಾಕಬೇಕು ಅನ್ನುವಂಥ ಅವಶ್ಯಕತೆಯೇ ಇಲ್ಲ. ಈ ಒಂದು ಗಿಡವನ್ನು ಒಂದು ಸಾರಿ ನಾವು ಬೆಳೆಸಿದರೆ ಸಾಕು, ಇದರ ಬೀಜಗಳು ಎಲ್ಲನೂ ಸಹ ಅವಾಗ ಅವೇ ಸಿಡಿದು ಬಿಟ್ಟು ಅಲ್ಲಂದ್ರಲ್ಲಿ ಹುಟ್ಟುವಂತಹ ಗಿಡ ಅಂತ ಹೇಳ್ಬೋದು. ಇದಕ್ಕೆ ಸಪ್ರೇಟಾಗಿ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ತಾನಾಗಿಯೇ ಚೆನ್ನಾಗಿ ಬೆಳೆಯುವಂತಹ ಒಂದು ಗಿಡ ಇದು. ಅದ್ಭುತ ಶಕ್ತಿ ಹೊಂದಿರುವಂತಹ ಗಿಡ ಇದು. ಆಮೇಲೆ ಜಾಸ್ತಿ ಖಾಲಿ ಜಾಗಗಳು, ಹೊಲಗಳು, ಹೊಲಗಳ ಬದಿಗಳ ಬದಿನಲ್ಲಿ ಇದು ಚೆನ್ನಾಗಿ ದಟ್ಟವಾಗಿ ತುಂಬಾ ಗಿಡಗಳು ಬೆಳೆದಿರ್ತವೆ. ಇನ್ನು ಈ ಒಂದು ಹೂವನ್ನು ನಾವು ಶಿವನಿಗೆ ಅರ್ಪಿಸ್ ಅರ್ಪಿಸಿ ಇದ್ದರೆ ನಮಗೆ ಶಿವನ ಆಶೀರ್ವಾದ ಸಿಗುತ್ತೆ. ಇನ್ನು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡುವಾಗ ಈ ಒಂದು ಹೂವನ್ನು ಗಣಪತಿಗೆ ಒಂಬತ್ತು ಅಥವಾ ಹದಿನಾರು, ಇಪ್ಪತ್ತೊಂದು ಹೂವನ್ನು ಅರ್ಪಿಸ್ಬಿಟ್ಟು ನಮ್ಮ ಏನೇ ಕಷ್ಟಗಳಿದ್ರೂ ಸಹ ಒಂದು ವಿಘ್ನೇಶ್ವರನಲ್ಲಿ ಕೇಳಿಕೊಂಡಾಗ ಅವೆಲ್ಲವೂ ಸಹ ನೆರವೇರ್ತವೆ, ಕಷ್ಟಗಳು ನಿವಾರಣೆ ಆಗ್ತವೆ ಅಂತ ಹೇಳ್ಬೋದು. ಈ ಒಂದು ಗಣಪತಿಯನ್ನು ನಾವು ಹಸುವಿನ ಸಗಣಿಯಲ್ಲಿ ಹದಿನಾರು ಅಥವಾ ಒಂಬತ್ತು, ಇಪ್ಪತ್ತೊಂದು ಗರಿಕೆ ಪತ್ರೆಯನ್ನು ಇಟ್ಟುಬಿಟ್ಟು ನಾವು ಮಾಡಿರುವಂಥ ವಿಘ್ನೇಶ್ವರನಿಗೆ ಈ ಒಂದು ತುಂಬೆ ಹೂವನ್ನು ಅರ್ಪಿಸಿ ನಾವು ಪೂಜೆ ಮಾಡಿದರೆ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಇಲ್ಲಪ್ಪ ನಮ್ಮ ಮನೆಯಲ್ಲಿ ಸೆಗಣಿ ಎಲ್ಲ ಮಾಡೋದಿಲ್ಲ ಅಂದರೆ ವಿಗ್ರಹ ಇತ್ತು ಅಂದರೆ ಅದಕ್ಕೂ ಸಹ ಈ ಒಂದು ಹೂವನ್ನು ತೊಗೊಂಡು ಬಂದುಬಿಟ್ಟು ಅರ್ಪಿಸಿ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದು. ಇನ್ನು ಇದರ ಒಂದು ಉಪಯೋಗಗಳನ್ನು, ಈ ಒಂದು ಎಲೆಯನ್ನು, ಬೇರು ಕಾಂಡಗಳು ಎಲ್ಲವನ್ನೂ ಸಹ ನಮ್ಮ ಆರೋಗ್ಯ ಸಮಸ್ಯೆಗೆ ನಾವು ಉಪಯೋಗವನ್ನು ಮಾಡ್ಕೋಬಹುದು. ಮೊದಲನೆಯದಾಗಿ ಯಾವುದಕ್ಕೆ ಅಂದರೆ ಚರ್ಮದ ಸಮಸ್ಯೆಗೆ ಇದು ರಾಮಬಾಣ ಅಂತ ಹೇಳ್ಬೋದು. ರ್ಯಾ ಒಂದು ಅಲರ್ಜಿ ಆಗಿರುತ್ತೆ ನೋಡಿ, ರಾ ಒಂದು ರ್ಯಾಷಸ್ ಥರ ಆಗಿರುತ್ತೆ, ಚ ಕೆಂಪು ಕೆಂಪು ಗುಳ್ಳೆ ಗುಳ್ಳೆಗಳ ಥರ ಆಗಿರುತ್ತೆ ನೋಡಿ. ಅದಕ್ಕೆ ನಾವು ಈ ಒಂದು ಎಲೆಯ ಪೇಸ್ಟನ್ನು ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಆ ಜಾಗಕ್ಕೆಲ್ಲ ತಿ ಉಜ್ಜಿಬಿಟ್ಟು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಬಿಸಿನೀರಿನಲ್ಲಿ ತೊಳೆದ್ರೆ ಈ ರೀತಿ ಮಾಡ್ತಾ ಬಂದಾಗ ಆ ಒಂದು ಅಲರ್ಜಿ ಅನ್ನುವಂಥದ್ದು ನಿವಾರಣೆ ಆಗುತ್ತಾ ಬರುತ್ತೆ. ಇನ್ನು ತಲೆನೋವಿನ ಸಮಸ್ಯೆಗೂ ಅಷ್ಟೇ ಈ ಒಂದು ಎಲೆಗಳನ್ನು ಚೆನ್ನಾಗಿ ತೊಳೆದುಬಿಟ್ಟು ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಈ ಒಂದು ಹಬೆಯನ್ನು ತಗೊಂಡ್ರೆ ತಲೆನೋವಿನ ಸಮಸ್ಯೆನೂ ಸಹ ಗುಣ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಗಂಟಲಿನ ಸಮಸ್ಯೆಗಂತೂ ಇದು ಅದ್ಭುತವಾದಂತಹ ಕೆಲಸವನ್ನು ಮಾಡುತ್ತೆ. ಯಾವ ರೀತಿ ಅಂದರೆ ಎರಡು ರೀತಿಯಲ್ಲಿ ಉಪಯೋಗ ಮಾಡ್ಕೋಬೋದು. ಇದರ ಎಲೆಯನ್ನು ಮತ್ತು ಕಾಂಡವನ್ನು ಎರಡನ್ನೂ ಸಹ ಉಪಯೋಗ ಮಾಡ್ಕೋಬೋದು. ಇದನ್ನ ತೊಗೊಂಡು ಬಂದು ಚೆನ್ನಾಗಿ ಪೇಸ್ಟ್ ಥರ ಮಾಡಿ ಇದನ್ನು ಗಂಟ್ಲಿಗೆ ಹಚ್ಚೋದ್ರಿಂದ ನೋವು ಸಹ ನಿವಾರಣೆ ಆಗುತ್ತೆ. ಇನ್ನು ಕಷಾಯವನ್ನು ಸಹ ಮಾಡಿಕೊಂಡು ಕುಡಿದ್ರೆ ಅಂದರೆ ಇದರ ಎಲೆಯನ್ನು ನಾವು ಒಂದು ಲೋಟ ನೀರಿಗೆ ತೊಳೆದು ಒಂದು ಲೋಟ ನೀರಿಗೆ ಹಾಕಿಬಿಟ್ಟು ಅದಕ್ಕೆ ಒಂದು ನಾಲ್ಕು ಕಾಳು ಮೆಣಸುಗಳನ್ನು ಹಾಕಿ ಚೆನ್ನಾಗಿ ಬೇಕಂದರೆ ಒಂದು ಸ್ವಲ್ಪ ಬೆಲ್ಲವನ್ನು ಸಹ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಕುದಿಸ್ಬಿಟ್ಟು ಆ ಒಂದು ನೀರನ್ನು ಸೋಸ್ಕೊಂಡು ಅಂದರೆ ಕಷಾಯವನ್ನು ಸೋಸ್ಕೊಂಡು ಕುಡಿದ್ರೆ ಗಂಟಲಿನ ನೋವಿನ ಸಮಸ್ಯೆನೂ ಸಹ ನಿವಾರಣೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಕುತ್ತಿಗೆ ಹತ್ರ ಗಂಟಲಿನ ಹತ್ರ ಬಾವು ಬಂದಿರುತ್ತೆ ನೋಡಿ, ಅದಕ್ಕೆ ನಾವು ಈ ಒಂದು ಎಲೆಯನ್ನು ಪೇಸ್ಟ್ ಥರ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ನುಣ್ಣಗೆ ಅರೆದುಬಿಟ್ಟು ಪೇಸ್ಟನ್ನು ಮಾಡಿ ಆ ಪೇಸ್ಟನ್ನು ಗಂಟಲಿಗೆ ಹಚ್ಬಿಟ್ಟು ಆ ಒಂದು ಭಾಗ ಎಲ್ಲಿ ಬಾವು ಬಂದಿರುತ್ತೆ ನೋಡಿ ಅಲ್ಲಿಗೆ ಹಚ್ಬಿಟ್ಟು ಅದು ಒಣಗೋದಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ಚೆನ್ನಾಗಿ ಬಿಗಿಯುತ್ತೆ ಅದು. ಹಾಗೆ ಬಿಟ್ಟುಬಿಟ್ಟು ಅದನ್ನು ಹಾಗೆ ಬಿಡೋದ್ರಿಂದ ಚೆನ್ನಾಗಿ ಅದು ಬಿಗುತ್ತಾ ಬಂದ ಒಂಥರ ಏನು ಹೇಳ್ತೀವಿ ಡ್ರೈ ಆಗಿ ಅದು ಗಂಟಲಿನ ಬಾವಿನ ಸಮಸ್ಯೆನೂ ಸಹ ಕಡಿಮೆ ಆಗುತ್ತಾ ಬರುತ್ತೆ. ಇನ್ನು ಮುಖದಲ್ಲಿ ಏನಾದರೂ ಕಲೆಗಳು ಆಗಿದ್ದರೆ, ಕಪ್ಪು ಕಲೆಗಳು, ಇನ್ನು ಕಣ್ಣಿನ ಸುತ್ತ ನಮಗೆ ಡಾರ್ಕ್ ಸರ್ಕಲ್ಗಳು ಆಗಿದ್ದರೆ ಅದಕ್ಕೆ ಅಷ್ಟೇ ಇದರ ಎಲೆಯನ್ನು ಪೇಸ್ಟ್ ಮಾಡಿಬಿಟ್ಟು ಮುಖಕ್ಕೆ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟುಬಿಟ್ಟು ತಣ್ಣೀರಿನಲ್ಲಿ ತೊಳಿತಾ ಬಂದರೆ ಕ್ರಮೇಣವಾಗಿ ಕಣ್ಣಿನ ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್ಗಳು ಕಡಿಮೆ ಆಗ್ತವೆ. ಇನ್ನು ಹಳೆಯ ಕಪ್ಪು ಕಲೆಗಳೇನಿದ್ರು ಅವು ಸಹ ಕಡಿಮೆ ಆಗ್ತವೆ. ಇನ್ನು ಜ್ವರ ಬಿಟ್ಟು ಬಿಟ್ಟು ಜ್ವರಗಳು ಬರ್ತಾ ಇದ್ದರೆ ಅದಕ್ಕಂತೂ ಅದ್ಭುತವಾದಂತಹ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಇದರ ಎಲೆಯನ್ನು ತೊಳೆದುಬಿಟ್ಟು ಒಂದು ಸ್ವಲ್ಪ ಕಾಳು ಮೆಣಸು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ ಕುದಿಸಿ ಇದನ್ನು ಸ್ವಲ್ಪ ಕುದಿಸಿಬಿಟ್ಟು ಚೆನ್ನಾಗಿ ಅದನ್ನು ಅದನ್ನು ಕುಡಿತಾ ಬಂದಾಗ ಜ್ವರವನ್ನು ಸಹ ಕಡಿಮೆ ಆಗುತ್ತೆ, ಕ್ರಮೇಣವಾಗಿ ಜ್ವರನೂ ಕಡಿಮೆ ಆಗುತ್ತೆ. ಇನ್ನು ಜೀರ್ಣ ಸಂಬಂಧಿ ಸಮಸ್ಯೆಗೂ ಅಷ್ಟೇ ಇದನ್ನು ಇದರ ಎಲೆಯನ್ನು ಕುದಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸೈಂಧವ ಲವಣವನ್ನು ಸೇರಿಸಿ ಕುಡಿಯೋದ್ರಿಂದ ಆ ಒಂದು ಜೀರ್ಣ ಸಂಬಂಧಿಯ ಸಮಸ್ಯೆಗಳು ಸಹ ಕಡಿಮೆ ಆಗ್ತವೆ ಅಲ್ವಾ. ನೋಡಿದ್ರಲ್ವ ಸ್ನೇಹಿತರೆ, ಇದೇ ರೀತಿ ನಮಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಅದಕ್ಕಾಗಿ ನಾವು ಈ ಒಂದು ತುಂಬೆ ಗಿಡವನ್ನು ಮನೆಯ ಮುಂದೆ ಬೆಳೆಸೋದ್ರಿಂದ ನಮಗೆ ಮನೆಯ ಒಂದು ಅನೇಕ ರೀತಿಯಲ್ಲಿ ಉಪಯೋಗ ಆಗುತ್ತೆ, ಪೂಜೆಗೂ ಬರುತ್ತೆ. ಹಾಗೆಯೇ ನಮ್ಮ ಒಂದು ಅನೇಕ ಆರೋಗ್ಯ ಸಮಸ್ಯೆಗೆ ರಾಮಬಾಣವಾಗಿ ಇದನ್ನ ಉಪಯೋಗಿಸ್ಕೋಬೋದು. ಇನ್ನು ಈ ಒಂದು ಹೂವನ್ನು ನಾವು ಪ್ರತಿನಿತ್ಯ ಹೂವು ಸಿಕ್ಕಾಗೆಲ್ಲ ದೇವರಿಗೆ ಅಂದರೆ ಶಿವನಿಗೆ ಅಥವಾ ವಿಘ್ನೇಶ್ವರನಿಗೆ ಅರ್ಪಣೆ ಮಾಡಿಬಿಟ್ಟು ಪೂಜೆಯನ್ನು ಮಾಡಿದರೆ ನಮಗೆ ಅವರ ಆಶೀರ್ವಾದ ಮತ್ತು ಅವರ ರಕ್ಷಣೆಯನ್ನು ಸಹ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿಬಿಟ್ಟು ನಾವು ತುಳಸಿ ಗಿಡವನ್ನು ಯಾವ ರೀತಿ ಬೆಳೆಸ್ತೀವೋ ಅದೇ ರೀತಿಯೇ ಎಲ್ಲರ ಮನೆಯ ಮುಂದೆನೂ ಸಹ ಒಂದು ಈ ಒಂದು ತುಂಬೆ ಗಿಡ ಇರಲೇಬೇಕೇ ಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ಒಂದು ತುಂಬೆ ಗಿಡವನ್ನು ಒಂದು ಸರಿ ತೊಗೊಂಡು ಬಂದು ಹಾಕ್ಕೊಳ್ಳಿ. ಜಾಗ ಇಲ್ಲ ಅಂದರೂ ಪರವಾಗಿಲ್ಲ, ಜಾಗ ಇದ್ದರೆ ಹಾಕ್ಕೊಳ್ಳಿ, ಜಾಗ ಇಲ್ಲ ಅಂದರೆ ಒಂದು ಪಾಟಲ್ಲೂ ಸಹ ಹಾಕ್ಕೋಬೋದು. ಇಲ್ಲ ಅಂದರೆ ಈಗ ಗೋಧಿ ಹಿಟ್ಟಿನ ಕವರ್ಗಳು ಬರ್ತಾ ನೋಡಿ, ಅದಕ್ಕೂ ಸಹ ಮಣ್ಣನ್ನು ಹಾಕಿಬಿಟ್ಟು ನಾವು ಆ ಒಂದು ಕವರ್ಗಳಲ್ಲಿನೂ ಸಹ ಹಾಕಿದಾಗ ತುಂಬಾ ಚೆನ್ನಾಗಿ ಈ ಒಂದು ಗಿಡ ಬೆಳೆಯುತ್ತೆ. ನಾವು ಪೂಜೆಗೂ ಉಪಯೋಗಿಸ್ಕೋಬೋದು. ಹಾಗೆಯೇ ಅನೇಕ ನಮಗೇನಾದ್ರೂ ಸಣ್ಣ ಚಿಕ್ಕ ಪುಟ್ಟ ಈ ರೀತಿಯಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ನಾವು ಮನೆ ಮದ್ದಾಗಿಯೂ ಸಹ ಈ ಒಂದು ಎಲೆಗಳನ್ನು, ಬೇರುಗಳನ್ನು, ಕಾಂಡಗಳನ್ನು ನಾವು ಉಪಯೋಗಿಸ್ಕೋಬೋದು. ಹಾಗಾಗಿ ಬಿಟ್ಟು ಈ ಒಂದು ಗಿಡ ಒಂದು ಅನೇಕ ಶಕ್ತಿಯುತವಾದಂತಹ ಗಿಡ ಆಗಿರುವುದರಿಂದ ಎಲ್ಲರೂ ಸಹ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನಗೆ ತಿಳಿದಿರುವಂತಹ ಒಂದು ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.